ಶ್ರೀ ಗುರುಭ್ಯೋ ನಮಃ. ಓಂ ನಮಃ ಸಾಮವೇದಾಯ. ಜಗದ್ಗುರು Shankaracharya ಅವಿಚ್ಛಿನ್ನ ಪರಂಪರೆಯ ಮೂವತ್ತಾರನೇ ಪೀಠ ಪೀಠಾಧಿಪತಿಗಳಾದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಅವರ ಚಾತುರ್ಮಾಸ್ಯದ ಶುಭ ಸಂದರ್ಭದಲ್ಲಿ ಸಂಕಲ್ಪಿಸಿರುವಂತಹ ಚತುರ್ವೇದ ಸಂಹಿತಾ ಸ್ವಾಹಾಕಾರ ನಡೀತಾ ಇದ್ದು, ಪ್ರಚಲಿತ ಸಾಮವೇದ ರಾಣಾಯನೀಯ ಶಾಖೆಯ ಸಂಹಿತಾ ಸ್ವಾಹಾಕಾರ ನಡೀತಾ ಇದೆ. ಇವತ್ತು ಮೂರನೇ ದಿವಸ. ವೇದಾನಾಂ ಸಾಮವೇದೋಸ್ಮಿ ಭಗವಂತ ಹೇಳಿರ್ತಕ್ಕಂತಹ ಒಂದು ಮಾತಿದೆ. ಅದೇ ರೀತಿಯಾಗಿ ಎಲ್ಲ ವೇದಗಳು, ವೇದ ಮಂತ್ರಗಳು ಹವನದಿಂದ ಸಂಪನ್ನತೆಯನ್ನು ಹೊಂದಿದರೆ ಎಲ್ಲ ದೇವತೆಗಳ ತೃಪ್ತಿಯಾಗಿ ಲೋಕಕ್ಕೆ ಕ್ಷೇಮ ಆಗ್ತದೆ ಎನ್ನುವಂಥದ್ದು ಶ್ರುತಿಯಲ್ಲಿ ಹೇಳಿರುವಂಥದ್ದು. ಅದೇ ಪ್ರಕಾರವಾಗಿ ಸಾಮವೇದ ಸಂಹಿತಾ ಹೋಮ ಅಶೋಕೆಯ ಶೋಭಾಭವನದಲ್ಲಿ ನಡೀತಾ ಇದೆ. ಇದಕ್ಕೆ ಭಕ್ತಾದಿಗಳು ಬಂದು ಈ ವೇದ ಹವನವನ್ನು ಆಸ್ವಾದಿಸಿ ದರ್ಶನ ಪಡೆದು ಭಾಗ್ಯವಂತರಾಗಬೇಕು. ಗುರುಗಳ ಏನು ಸಂಕಲ್ಪ ಇದೆಯೋ ಆ ಸಂಕಲ್ಪ ಸತ್ಸಂಕಲ್ಪವಾಗಿ ನೆರವೇರಬೇಕು. ನಾವೆಲ್ಲರೂ ಶ್ರೇಯೋಭಾಗಿಗಳಾಗಬೇಕು. ಆ ರೀತಿಯಲ್ಲಿ ನಡೀತಾ ಇರತಕ್ಕಂತಹ ಈ ಸಂಹಿತಾಯಾಗ ನಾಡಿದ್ದು ಸಂಪನ್ನಗೊಳ್ತಾ ಇದೆ. ಹೆಚ್ಚಿನ ಭಕ್ತರು ಬಂದು ಇದನ್ನು ಇದರಲ್ಲಿ ಭಾಗಿಗಳಾಗಬೇಕು ಎಂದು ಈ ಮೂಲಕವಾಗಿ ವಿನಂತಿಸ್ತಾ ಇದ್ದೇನೆ.